ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ರಚನೆ ಪಾರ್ವತಿ ಶಾಸ್ತ್ರಿಪುತ್ತೂರು ಅವರು ಬರೆದ ಕವನವನ್ನು ನಾನು ಹಾಡುವೆನು. ಶೀರ್ಷಿಕೆ: ಬನ್ನಿರಿ ಹೂಗಳ ಕೊಳ್ಳಲಿಕ್ಕೆ. ಹೂವನ್ನು ಮಾರುವ ಕಾಯಕವೆನ್ನದು, ಎಲ್ಲರೂ ಬನ್ನಿರಿ ಕೊಳ್ಳಲಿಕ್ಕೆ, ಎಲ್ಲರೂ ಬನ್ನಿರಿ ಕೊಳ್ಳಲಿಕ್ಕೆ. ದೇವರ ಪೂಜೆಗೋ ನಾರಿಯ ಮುಡಿಗೋ ಸಲ್ಲಲು ಧನ್ಯತೆ ಹೂಗಳಿಗೆ, ಸಲ್ಲಲು ಧನ್ಯತೆ ಹೂಗಳಿಗೆ. ಮಲ್ಲಿಗೆ ಸೇವಂತಿಗೆ ಕನಕಾಂಬರ ಹೂದಂಡೆಯ ತಂದಿರಿಸಿರುವೆ, ಹೂದಂಡೆಯ ತಂದಿರಿಸಿರುವೆ. ತಲ್ಲಣಗೊಂಡಿಹೆ ಮನದೊಳು ಕಾತರ, ಕೊಳ್ಳುವ ಮಂದಿಗೆ ಕಾದಿರುವೆ, ಕೊಳ್ಳುವ ಮಂದಿಗೆ ಕಾದಿರುವೆ. ರೋಗದ ಭೀತಿಯು ಬಾಧಿಸುತ್ತೆಲ್ಲರ ಶಾಪದ ರೂಪದಿ ಸುತ್ತಿಹುದು, ಶಾಪದ ರೂಪದಿ ಸುತ್ತಿಹುದು. ಸಾಗುವುದೆಂತೋ ಬಾಳಿನ ಬಂಡಿಯು ಚಾಲನೆ ಇಲ್ಲದೆ ನಿಂತಿಹುದು, ಚಾಲನೆ ಇಲ್ಲದೆ ನಿಂತಿಹುದು. ಯಾವುದು ಬಂದರೂ ಎದುರಿಸಬೇಕಿದೆ, ಪರಿಹಾರವು ಎಲ್ಲದಕ್ಕಿಹುದು, ಪರಿಹಾರವು ಎಲ್ಲದಕ್ಕಿಹುದು. ದೇವನ ದಯೆಯಲಿ ಬಾಳುವೆ ನಡೆಸುವ ನಂಬಿಕೆ ಒಂದೇ ಉಳಿದಿಹುದು, ನಂಬಿಕೆಯೊಂದೇ ಉಳಿದಿಹುದು, ನಂಬಿಕೆ ಒಂದೇ ಉಳಿದಿಹುದು. ಹೂವನ್ನು ಮಾರುವ ಕಾಯಕವೆನ್ನದು, ಎಲ್ಲರೂ ಬನ್ನಿರಿ ಕೊಳ್ಳಲಿಕ್ಕೆ. ದೇವರ ಪೂಜೆಗೋ ನಾರಿಯ ಮುಡಿಗೋ ಸಲ್ಲಲು ಧನ್ಯತೆ ಹೂಗಳಿಗೆ, ಸಲ್ಲಲು ಧನ್ಯತೆ ಹೂಗಳಿಗೆ. ಧನ್ಯವಾದಗಳು.